ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಲಿಪಾಡ್ಯಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಪಾಂಡವರನ್ನು ಹೇಗೆ ಮಾಡಬೇಕು ಅಂತ ತುಂಬ ಜನ ನೆನ್ನೆ ಕಮೆಂಟಲ್ಲಿ ಕೇಳಿದ್ರಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ಪಾಂಡವರನ್ನು ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ನಿಮಗೂ ಸಹ ಅನುಕೂಲ ಆಗುತ್ತೆ ಅಂತ. ಇನ್ನೂ ಸಮಯ ಇದೆ, ಎಲ್ಲಾದರೂ ಸಗಣಿ ಸಿಕ್ಕರೆ ತೊಗೊಂಡು ಬಂದು ಈ ಥರ ಪಾಂಡವರನ್ನು ಮಾಡಿರಿ. ಮಧ್ಯದಲ್ಲಿ ಒಂದು ದಪ್ಪನಾದಂಥ ಈ ಥರ ಗೋಪುರದ ಥರ ಮಾಡಿಕೊಂಡು ಸುತ್ತು 4 ಅಂದರೆ ಪಂಚಪಾಂಡವರನ್ನ ಥರ ಹೀಗೆ ಸಗಣಿಯಿಂದ ಮಾಡಿಬಿಟ್ಟು ಹೊರಗಡೆ ರಂಗೋಲಿ ಹಾಕಿ ಕೆಮ್ಮಣ್ಣು ರಂಗೋಲಿಯಿಂದ ಶೃಂಗಾರವನ್ನು ಮಾಡಿ ನಂತರ ಈ ರೀತಿಯ ಪಾಂಡವರನ್ನು ರಂಗೋಲಿಯ ಮಧ್ಯದಲ್ಲಿ ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ತಂಗಡಿ ಹೂವು ಅಂತ ಸಿಗುತ್ತೆ, ಅದನ್ನು ಇಡ್ತಾರೆ, ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗೋದಿಲ್ಲ. ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಹೂವು ಇದೆಯೋ ಶಾವಂತಿಗೆ ಹೂವು, ಅದರಿಂದ ಶೃಂಗಾರವನ್ನು ಮಾಡಿ ಈ ರೀತಿಯಾಗಿ ಸಗಣಿಯಿಂದ ನೀವು ಪಾಂಡವರನ್ನು ಮಾಡಿಕೊಂಡು ಇವತ್ತಿನ ದಿವಸ ಇಟ್ಟು ಪೂಜೆಯನ್ನು ಮಾಡಬೇಕು. ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಬಲೀಂದ್ರನ ಕೋಟೆಯನ್ನು ಯಾರು ಮಾಡ್ತೀರೋ ಅವರು ಸಹ ಸಗಣಿಯಿಂದ ಇಟ್ಟು ಪೂಜೆಯನ್ನು ಮಾಡ್ಬೋದು, ಅಥವಾ ಬಲೀಂದ್ರನ ರಂಗೋಲಿಯನ್ನು ಹಾಕ್ಕೊಂಡು ಅದಕ್ಕೂ ಸಹ ಸಗಣಿಯಿಂದ ಮಾಡಿಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಮತ್ತು ಗೋವರ್ಧನಗಿರಿ ಪರ್ವತ ಬೆಟ್ಟವನ್ನು ಸಹ ಸಗಣಿಯಿಂದ ಮಾಡಿ ಕೃಷ್ಣನ ಇಟ್ಟು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಪೂಜೆಗಳನ್ನು ಮಾಡ್ತಾರೆ. ಸಿಂಪಲಾಗಿ ನಿಮಗೆ ತೋರಿಸಿದ್ದೀನಿ ಪಾಂಡವರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಬೆಳಗ್ಗೆ ರೆಕಾರ್ಡ್ ಮಾಡಿ ಈಗಲೇ ಹಾಕ್ತಾಯಿದ್ದೀನಿ ಸ್ನೇಹಿತರೆ, ನಿಮಗೆಲ್ಲ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಅಷ್ಟೇ. ಈ ನೋಡಿರಿ, ಈ ಥರ ಸಗಣಿಯಿಂದ ಪಾಂಡವರುಗಳನ್ನು ಮಾಡಿ ಇಡಬೇಕು. ಕೆಲವು ಕಡೆ ಸಂಕ್ರಾಂತಿ ಹಬ್ಬದಲ್ಲಿ, ಭೋಗಿ ಹಬ್ಬದಲ್ಲಿ ಇಡ್ತಾರೆ, ಕೆಲವು ಕಡೆ ಈ ರೀತಿ ಬಲಿಪಾಡ್ಯಮಿ ದಿನ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸ್ವಲ್ಪ ಸಗಣಿ ಸಿಕ್ಕರೂ ಸಾಕು ನಿಮಗೆ. 5 ಈ ಥರ ಮಾಡೋಕ್ಕಾಗಲಿಲ್ಲ ಪಾಂಡವರನ್ನ ಅಂತಂದರೆ ಸುಮ್ಮನೆ ಮಧ್ಯದಲ್ಲಿ ಒಂದು ನಾವು ಹೇಗೆ ಸಗಣಿಯಿಂದ ಗಣಪನ ಮಾಡ್ತೀವೋ ಅದೇ ರೀತಿ ಮಾಡಿಟ್ಟು ನೀವು ಅದಕ್ಕೇ ಶೃಂಗಾರವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಹೇಗಾದರೂ ಮಾಡ್ಕೊಳ್ರಿ. ಒಟ್ಟಿನಲ್ಲಿ ಇವತ್ತಿನ ದಿವಸ ಪಾಂಡವರನ್ನು ಇಟ್ಟು ಕೆಲವು ಕಡೆ ಪೂಜೆ ಮಾಡ್ತಾರೆ, ಕೆಲವು ಕಡೆ ಸುಮ್ಮನೆ ಸಗಣಿಯನ್ನು ಗೋಪುರದ ಥರ ಇಟ್ಟು ಮಾಡ್ತಾರೆ. ನೋಡಿರಿ, ಈ ಥರ ರಂಗೋಲಿಯನ್ನು ಹಾಕ್ಕೊಂಡು ಹೊರಗಡೆ, ಬಾಗಿಲ ಹೊರಗಡೆ ಈ ರೀತಿ ಮಧ್ಯದಲ್ಲಿ ಪಾಂಡವರನ್ನು ಇಟ್ಟು ಹೂವನ್ನು ಏರಿಸಿ ಅಲಂಕಾರವನ್ನು ಮಾಡಿಕೊಳ್ಳ್ರಿ. ಇದಿಷ್ಟು ಸಗಣಿಯಿಂದ ಪಾಂಡವರನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.